ಕರ್ನಾಟಕ ರಾಜ್ಯ ಮಾದಿಗ ಸಮಾಜದವರ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇಂದು ಕಲಬುರಗಿ ಜಿಲ್ಲೆ ಜಗತ್ ಸರ್ಕಲ್ ವೃತ್ತದಿಂದ ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ಮೂಲಕ ಸಾಗಿ ನಂತರ ಮನವಿ ಸಲ್ಲಿಸಲಾಯಿತು. ಮಾದಿಗ ಸಮಾಜದ ಮಾಜಿ ಸಚಿವರಾದ ಎಚ್ ಆಂಜನೇಯ ಅವರಿಗೆ ಇಲ್ಲ ಸಲ್ಲದ ಆರೋಪ ಮಾಡಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವುದು ಹಾಗೂ ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮದ ಮಾದಿಗ ಸಮಾಜದ ಯುವಕ ದೌಲಪ್ಪ ರಾಸಣಗಿ ಕೊಲೆ ಪ್ರಕರಣದ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಲಾಯಿತು. ಅಲ್ಲದೆ ಈ ಪ್ರಕರಣದ ಆರೋಪಿಗಳನ್ನು ಬಂಧಿಸುವಲ್ಲಿ ವಿಫಲರಾಗಿರುವ ಪೊಲೀಸ್ ತನಿಖಾ ಅಧಿಕಾರಿಗಳನ್ನು ಅಮಾನತುಗೊಳಿಸಲು ಒತ್ತಾಯಿಸಲಾಯಿತು. ಅಲ್ಲದೆ ಏಪ್ರಿಲ್ 21ರಂದು ರಾತ್ರಿ ಸುಮಾರು 8 ಗಂಟೆಗೆ ದೌಲಪ್ಪನು ತನ್ನ ಅಣ್ಣ ಮನೆಯಲ್ಲಿ ಊಟ ಮುಗಿಸಿಕೊಂಡು ತನ್ನ ಮನೆಗೆ ಮರಳುವ ಬರುವ ಸಮಯದಲ್ಲಿ ಅದೇ ಗ್ರಾಮದ ಮುಸ್ಲಿಂ ಜಾತಿಗೆ ಸೇರಿದ ಯುವಕರು ಹಳೆಯ ವೈಮನಸ್ಸು ವಿಚಾರವಾಗಿ ಮನಬಂದಂತೆ ಹೊಡೆದು ದೌಲಪ್ಪನ ಮನೆಯಲ್ಲಿ ಆತನ ಮೃತದೇಹವನ್ನು ಹೊತ್ತುಕೊಂಡು ಆತನ ಮನೆಯಲ್ಲೇ ಹಾಕಿದ್ದಾರೆ. ಕೊಲೆಯಾದ ವಿಷಯವನ್ನ ಮೃತನ ತಾಯಿ ಮತ್ತು ಅಣ್ಣನಿಗೆ ಅಕ್ಕಪಕ್ಕದವರು ವಿಷಯವನ್ನ ತಿಳಿಸಿದ ಕೂಡಲೇ ಮೃತನ ತಾಯಿ ಶಿವಮ್ಮ ಮತ್ತು ಅಣ್ಣನಾದ ಮೇರಪ್ಪ.
ಜೈ ಮಾದಿಗ!
ಮಾದಿಗ ಸಮಾಜ ಸಂಘಟನೆ ವತಿಯಿಂದ ಇಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾದಿಗ ಸಮಾಜದ ಧ್ರುವತಾರೆ ಮಾಜಿ ಸಚಿವರಾದ ಎಚ್ ಆಂಜನೇಯ ಸಾಹೇಬರವರ ಬಗ್ಗೆ ಕೊರಂ ಕೊರಚ್ ಸಮುದಾಯದವರು ಅವಹೇಳನಕ್ಕೇರಿ ಉದ್ದೇಶಪೂರ್ವಕವಾಗಿ ಅವರ ಒಂದು ನಡವಳಿಕೆಗೆ ಒಂದು ಕಪ್ಪು ಚುಕ್ಕೆ ತರುವ ಒಂದು ನಿಟ್ಟಿನಲ್ಲಿ ಅವರು ಕೊರಂ ಕೊರಚ್ ಸಮುದಾಯದ ಮುಖಂಡರು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಒಂದು ಸಭೆಯ ಸಂದರ್ಭದಲ್ಲಿ ನಮ್ಮ ಮಾನ್ಯ ಎಚ್ ಆಂಜನೇಯ ಸಾಹೇಬರವರ ಸಭೆಯಲ್ಲಿ ಉದ್ದೇಶಪೂರ್ವಕ ಸಭೆಗೆ ನುಗ್ಗಿ ಅವರ ಒಂದು ಸಭೆಯನ್ನು ದುಷ್ಟ ಒಂದು ಚಟದಿಂದ ಆ ಒಂದು ಸಭೆಯನ್ನು ಅಪಪ್ರಚಾರ ಮಾಡುವ ಉದ್ದೇಶದಿಂದ ಏನು ಕಿಡಿಗೇಡಿಗಳು ನಮ್ಮ ರಾಜ್ಯದ ಧ್ರುವತಾರೆಯಾದಂಥ ಎಚ್ ಆಂಜನೇಯವರಿಗೆ ಅವಹೇಳನಕಾರಿ ಏನು ಹೇಳಿದ್ದಾರೆ, ಅದನ್ನು ಅಂಥ ಸಮುದಾಯದ ಏನು ಮುಖಂಡರು ಅದರ, ಅವರು ಕಿಡಿಗೇಡಿಗಳು. ಅವರು ಯಾವುದೇ ಒಂದು ಸಭೆ ಸಮಾರಂಭದಲ್ಲಿ ಇವತ್ತಿನ ದಿವಸ ಮೀಸಲಾತಿ ವಿಚಾರಕ್ಕೆ ಬಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಜಯಂತಿ ಅವರ ಒಂದು ಸಮುದಾಯದ ಒಂದು ಮುಖಂಡರಲ್ಲಿ ಮತ್ತು ಆ ಒಂದು ಸಮುದಾಯದ ಒಂದು ವಿದ್ಯಾರ್ಥಿಗಳಲ್ಲಿ ಇಲ್ಲಿವರೆಗೆ ಬಾಬಾ ಸಾಹೇಬ್ ಅವರ ಜಯಂತಿಯನ್ನು ಮಾಡಿಲ್ಲ. ಆದರೆ ಕಾನೂನಾತ್ಮಕವಾಗಿ ನಾವು ಸಂವಿಧಾನಾತ್ಮಕವಾಗಿ ನಮ್ಮ ಮೀಸಲಾತಿ ಬೇಕೆಂಬ ಒಂದು ಬೇಡಿಕೆ ಅವ್ರದ್ದು ಏನು ನಮ್ಮ ಮಾದಿಗರ ಮೇಲೆ ಏನು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಅದು ನಾವು ಖಂಡಿಸುತ್ತೇವೆ. ಆ ಒಂದು ಎಚ್ ಆಂಜನೇಯವರ ಬಗ್ಗೆ ಏನು ಹೇಳಿಕೆ ನೀಡ್ಯಾರ, ಆ ಮುಖಂಡರು ಕ್ಷಮೆ ಯಾಚನೆ ಮಾಡಬೇಕು. ಇಲ್ಲ ಅಂದರೆ ಅವರ ಮೇಲೆ ನಾವು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಪಡಿಸೋದೇನೆಂದರೆ, ನಮ್ಮ ಎಚ್ ಆಂಜನೇಯ ಸಾಹೇಬರ ಒಂದು ಅವಹೇಳನಕಾರಿ ಪ್ರಚಾರವನ್ನು ಏನು ಪಟ್ಟರ ಅಂತ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತೀವಿ. ಇನ್ನೊಂದು ವಿಷಯ ಪ್ರಮುಖವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಬರುವಂಥ ಜೇವರ್ಗಿ ತಾಲೂಕಿನ ಅರವಳ ಗ್ರಾಮದಲ್ಲಿ ನಮ್ಮ ಮಾದಿಗ ಸಮಾಜದ ಯುವಕ ಏಪ್ರಿಲ್ 21ರಂದು 2025ರಂದು ದೌಲಪ್ಪ ತಂದೆ ಶೇಷಪ್ಪ ಶಿರೇಪ್ಪ ಮಾಂಗ ಈತನನ್ನು ಅರವಳ ಗ್ರಾಮದ ಅದೇ ಗ್ರಾಮದ ಒಂದು ಮುಸ್ಲಿಂ ಸಮುದಾಯದ ಯುವಕ, ಅದೇ ಗ್ರಾಮದ ಮುಸ್ಲಿಂ ಸಮುದಾಯದವರು ಒಂದು ಮನದಲ್ಲಿ ಇಟ್ಟುಕೊಂಡು ಈತನನ್ನು ನಾವು ಕೊಲೆ ಮಾಡಿದ್ರೆ ನಮ್ಮ ಒಂದು ಅನೈತಿಕ ಸಂಬಂಧಕ್ಕೆ ಅಡೆತಡೆ ಬರೋದಿಲ್ಲ ಅಂತ ಹೇಳಿ ಏನು ವಿಚಾರ ಇಟ್ಕೊಂಡು ಇವತ್ತಿನ ದಿವಸ ಆ ಒಂದು ನಮ್ಮ ಸಮುದಾಯದ ಬಡ ಕುಟುಂಬದ ವ್ಯಕ್ತಿಯ ಮರೆಯಪ್ಪ, ಆತ ಮರೆಯಪ್ಪನ ತಮ್ಮನಾದ ದೌಲಪ್ಪನನ್ನು ಕೊಲೆ ಮಾಡಿ ಇವತ್ತಿಗೆ 79 ದಿನ ಗಳಿದರೂ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅಲ್ಲಿ ಮತ್ತು ಆ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಥ DYSP ಅವರು ಲೋಕೇಶಪ್ಪರನ್ನು ತನಿಖಾಧಿಕಾರಿ ಅಂತ ಹೇಳಿ ಏನು ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳು ನೇಮಕ ಮಾಡ್ಯಾರ. ಇಲ್ಲಿವರೆಗೂ ಮತ್ತು ಯಾವುದೇ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧಿಸಿಲ್ಲ. ಆ ಆರೋಪಿಗಳು ರಾಜಾರೋಷವಾಗಿ ಜೇವರ್ಗಿ ತಾಲೂಕಿನಲ್ಲಿ ಓಡಾಡ್ತಾ ಇದ್ದರು.
ಮನೆಗೆ ಬಂದು ನೋಡಿದ್ದಾರೆ.
ಡಿವೈ
ಅಷ್ಟರಲ್ಲಿ ದೌಲಪ್ಪರ ಜೀವ ಹೋಗಿರುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಭಾಗವಹಿಸಿದ ಚಂದ್ರಕಾಂತ್ ನಾಟಿಕರ್ ವಿಭಾಗೀಯ ಅಧ್ಯಕ್ಷರು ಹಾಗೂ ಸಿದ್ದಲಿಂಗ ಕಟ್ಟಿಮನಿ ಜಿಲ್ಲಾಧ್ಯಕ್ಷರು, ಮಲ್ಲಿಕಾರ್ಜುನ್ ಚನ್ನಳ್ಳಿ ಜಲ ಗೌರವ ಅಧ್ಯಕ್ಷರು ಹಾಗೂ ಸುಂದರ್ ಸಾಗರ್, ಸುನೀತಾ ಮ್ಯಾಳ ಘಟಕ ಜಿಲ್ಲಾಧ್ಯಕ್ಷರು ಹಾಗೂ ಮಹಾದೇವಿ ಕೌಲಿ, ಕಂಠಪ್ಪ ಮಾಸ್ತರ್, ನಾಗರಾಜ್ ಮುದ್ನಾಳ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.